ಕೂಡ್ಲಿಗಿ ವಿಜಯನಗರ ಜಿಲ್ಲಾ ಎಸ್ಪಿ ಶ್ರೀ ಹರಿಬಾಬು ಅಧ್ಯಕ್ಷತೆಯಲ್ಲಿ ರಾಜ್ಯ ಹೆದ್ದಾರಿ ಸಹಾಯಕರು ಮತ್ತು ಆಂಬ್ಯುಲೆನ್ಸ್ ಚಾಲಕರಿಗೆ ಹೆದ್ದಾರಿ ಸುರಕ್ಷತಾ ಅರಿವು ಕಾರ್ಯಕ್ರಮವನ್ನು ಕೂಡ್ಲಿಗಿ ಪ್ರವಾಸಿ ಮಂದಿರದಲ್ಲಿ ಜರುಗಿಸಲಾಯಿತು. ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ಫಲಾಪೇಕ್ಷೆ ಇಲ್ಲದೆ ಹೆದ್ದಾರಿ ಸಹಾಯಕರು ಹಾಗೂ ಆಂಬ್ಯುಲೆನ್ಸ್ ಚಾಲಕರ ಸೇವೆ ಅನನ್ಯವಾದದ್ದು ಎಂದು ವಿಜಯನಗರ ಜಿಲ್ಲಾ ಎಸ್ಪಿ ಶ್ರೀ ಹರಿಬಾಬು ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ವಿಜಯನಗರ ಜಿಲ್ಲಾ ಪೊಲೀಸ್ ಹಾಗೂ ಕೂಡ್ಲಿಗಿ ಉಪವಿಭಾಗದ ವತಿಯಿಂದ ಏರ್ಪಡಿಸಿದ್ದ ಹೆದ್ದಾರಿ ಸಹಾಯಕರು ಮತ್ತು ಆಂಬ್ಯುಲೆನ್ಸ್ ಚಾಲಕರಿಗೆ ಹೆದ್ದಾರಿ ಸುರಕ್ಷತಾ ಅರಿವು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕಳೆದ 3 ವರ್ಷಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿ ಅಪಘಾತಗಳ ಸಂಖ್ಯೆ ಶೇಕಡ 17ರಷ್ಟು ಕಡಿಮೆಯಾಗಿದೆ. ಅಪಘಾತಗಳು ಆಕಸ್ಮಿಕವಾಗಿ ಜರುಗುತ್ತವೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಸಹಾಯಕರ ನೆರವಿನಿಂದ ಬಹುತೇಕ ಅಪಘಾತಗಳಲ್ಲಿ ಜನರು ಸಾವಿನ ದವಡೆಯಿಂದ ಪಾರಾಗಿದ್ದಾರೆ. ಹಗಲಿರುಳು ಎನ್ನದೇ ನಿಸ್ವಾರ್ಥವಾಗಿ ಹೆದ್ದಾರಿ ಸಹಾಯಕರು ಸಹಾಯ ಹಸ್ತ ಚಾಚುತ್ತಾರೆ. ಪೊಲೀಸ್ ಹಾಗೂ ಆರೋಗ್ಯ ಇಲಾಖೆಗೆ ಬೆಂಗಾವಲಾಗಿ ಈ ಸೇವಕರು ತಮ್ಮ ಸೇವೆ ಮಾಡುತ್ತಿರುವುದು ಶ್ಲಾಘನೀಯ ಕಾರ್ಯ ಎಂದು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಅನೇಕ ಹೆದ್ದಾರಿ ಸಹಾಯಕರು, ಆಂಬ್ಯುಲೆನ್ಸ್ ಡ್ರೈವರ್ಗಳು, ಎನ್ಎಚ್ ಹೈವೇ ಸಹಾಯಕರು, ಪೊಲೀಸ್ ಇಲಾಖೆಯ ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶ್ ದೊಡಮನಿ, ಕೂಡ್ಲಿಗಿ ತಹಶೀಲ್ದಾರ್ ನೇತ್ರಾವತಿಯವರು, ತಾಲೂಕು ಟಿಎಚ್ಒ ಆದ ಪ್ರದೀಪ್, ಮೂಳೆ ತಜ್ಞರಾದ ರವಿಕುಮಾರ್, ಅನೇಕ ವಿಭಾಗದ ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಡೀಪಾಗಿ ಪ್ರೆಸ್ ಮಾಡಬೇಕು. 2 ಇಂಚು ಒಳಗೆ ಹೋಗ್ಬೇಕು, ಹೋಗ್ಬೇಕು, ಮತ್ತೆ ಮೇಲಕ್ಕೆ ಬರಬೇಕು. ಸುಮ್ಮನೆ ಅಲ್ಲೇ ಒತ್ತುತ್ತಾ ಇರೋದಲ್ಲ, ಒತ್ತಿ ಫುಲ್ ಬಿಡಬೇಕು. ತಿರ್ಗಾ ಅದು ಎದೆ ಮೇಲೆ ಬರಬೇಕು, ಚೆಸ್ಟ್ ಭಾಗ. ಅದೇ ಥರ ನಿಮಿಷಕ್ಕೆ ನೀವು ಏನಿಲ್ಲ ಅಂದ್ರೆ 100 ಬಾರಿ ಮಾಡಬೇಕಾಗ್ತದೆ. ಆ ಥರ 100 ಬಾರಿ ಮಾಡಬೇಕು. ಮತ್ತೆ ಅಷ್ಟೇ, ಇನ್ನೊಂದು ಏನಿದೆ ಅಂತಂದ್ರೆ ಬ್ರೀತಿಂಗು ಮತ್ತೆ CPR ಎರಡೂ ಒಟ್ಟಿಗೆ ಮಾಡಬೇಕು ಅನ್ನೋದು ಒಂದು ಹಳೆ ಕಾನ್ಸೆಪ್ಟ್ ಇದೆ ಅದು. ಅಂದ್ರೆ 30 ಸತಿ ಚೆಸ್ಟ್ ಕಂಪ್ರೆಷನ್ ಮಾಡಬೇಕು, ಮತ್ತೆ 2 ಸತಿ ಬ್ರೀತಿಂಗ್ ಮಾಡಬೇಕು. ಅಂದ್ರೆ ಮೌತ್ ಟು ಮೌತ್ ರೆಸ್ಪಿರೇಷನ್ ಅಂತ ಹೇಳಿ. ಮೌತ್ ಟು ಮೌತ್ ರೆಸ್ಪಿರೇಷನ್ ಮಾಡ್ಬೇಕಂದ್ರೆ ಮೂಗ್ನ ಮುಚ್ಚಬೇಕು, ಬಾಯಿನ ಪೇಷಂಟ್ ಬಾಯಿ ಎರಡು ಉಸಿರಾಟ ಕೊಡಬೇಕು. ಬಟ್ ಇದೆಲ್ಲನೂ ಔಟ್ಡೇಟೆಡ್, ಇವಾಗ ಏನು ಮಾಡೋ ಇದಿಲ್ಲ. ಬಟ್ ಹ್ಯಾಂಡ್ಸ್ ಓನ್ಲಿ CPR ಅಂತಾನೆ ಇವಾಗ ಇರೋದು. ಬರೀ CPR ಅಷ್ಟೇನೆ ಮಾಡಿದ್ರು ನಡೆಯುತ್ತೆ. ಇಷ್ಟು ಮಾಡಿದ್ಮೇಲೆ ಪೇಷಂಟ್ ಇದನ್ನು ಯಾವಾಗ ಎಷ್ಟುವರೆಗೂ ಮಾಡ್ತಿರ್ಬೇಕು ಅಂತಂದ್ರೆ ನಿಮಗೆ ನೆಕ್ಸ್ಟ್ ಆಂಬ್ಯುಲೆನ್ಸ್ ಅಥವಾ ಮೆಡಿಕಲ್ ಅಸಿಸ್ಟೆನ್ಸ್ ಬರೋವರೆಗೂ ಈ ಥರ ಒಂದು CPRನ ನೀವು ಮಾಡ್ತಾ ಇರಬೇಕು.
ಮತ್ತೆ ಅನ್ಕಾನ್ಶಿಯಸ್ ಇದ್ರೆ ಪೇಷಂಟ್ನ ಯಾವ ಪೊಸಿಷನ್ ಅಲ್ಲಿ ಮಲಗಿಸ್ಬೇಕು, ನೀವು ಯಾವ ಪೊಸಿಷನ್ ಅಲ್ಲಿ ಮಲಗಿಸ್ಬೇಕು ಅಂದ್ರೆ ಲೆಫ್ಟ್ ಸೈಡಿಗೆ ತಿರುಗಿಸ್ಬೇಕು. ಪೇಷಂಟ್ ಲೆಫ್ಟ್ ಸೈಡಿಗೆ ತಿರುಗಿಸಿ, ಲೆಫ್ಟ್ ಸೈಡ್ ಕೈ ಸ್ವಲ್ಪ ದೇಹದಿಂದ ದೂರ ಇರಬೇಕು, ದೂರ ಇರಬೇಕು. ಮತ್ತೆ ಅವನು ಏನ್ ನಮ್ದು ಬಲಗೈ ಇದೆಯಲ್ಲ, ಈ ತರ ಈ ಮಲಗಿಸಿದ ಮೇಲೆ ಎರಡೂ ಕಾಲುಗಳನ್ನ ಸ್ವಲ್ಪ ಮಡಚಬೇಕು. ಒಟ್ಟು ಸೈಡಿಗೆ ಮಲಗಿಸ್ಬೇಕು. ಒಂದು ಪೇಷಂಟ್ ಸೈಡಿಗೆ ಇರಬೇಕು, ಹಿಂಗೆ ಅಲ್ಲಾಟ ಮಲಗಿಸ್ಬಾರ್ದು. ಹಿಂಗ್ ಮಲಗಿಸೋದ್ರಿಂದ ಏನಾಗ್ತದೆ, ಅವು ಏನೇ ಒಂದು ಆಸ್ಪಿರೇಷನ್ ಅಂತ ಏನ್ ಹೇಳ್ತೀವಿ, ಆಸ್ಪಿರೇಷನ್ ಆಗೋದಿಲ್ಲ. ಏನು ಬ್ಲಡ್ ಇರ್ಬೋದು, ಬಾಯಲ್ಲಿ ಏನಾದರೂ ಇದ್ರೆ ಅದು ಆಸ್ಪಿರೇಷನ್ ಆಗೋದಿಲ್ಲ. ಆಸ್ಪಿರೇಷನ್ ಆದ್ರೆ ಅದು ಪೇಷಂಟ್ ಚೋಕಿಂಗ್ ಆಗಿ ಡೆತ್ ಆಗೋ ಇದು ಸಂದರ್ಭ ಇರ್ತದೆ. ಆ ಥರ ಆ ಒಂದು ಉದ್ದೇಶದಿಂದ ಪೇಷಂಟ್ ಯಾವತ್ತೂ ಲೆಫ್ಟ್ ಸೈಡಿಗೆ ಮಲಗಿಸಿರ್ಬೇಕು.
ಉದ್ದೇಶಿಸಿ ಮಾನ್ಯ SP ಸಾಹೇಬರು ಮಾತನಾಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಕೂಡ್ಲಿಗಿ ಉಪವಿಭಾಗದ DSP ಆದ ಮಲ್ಲೇಶ್ ದೊಡ್ಡಮನಿಯವರೇ, THO Pradeep ಅವರೇ, ತಹಶೀಲ್ದಾರ್ ಮೇಡಮ್ ನೇತ್ರಾವತಿ ಅವರೇ, ಕಾವಲಿ ಶಿವಣ್ಣ ಅವರೇ, ಆರ್ಥೋಪೆಡಿಷನ್ ಎಕ್ಸ್ಪರ್ಟ್ ಆಗಿರುವ ರವಿಕುಮಾರ್ ಅವರೇ, ಆಂಬುಲೆನ್ಸ್ ಚಾಲಕರೇ, ಹೆದ್ದಾರಿ ಸಹಾಯಕರೇ, ಪೊಲೀಸ್ ಅಧಿಕಾರಿ ಮಿತ್ರರೇ, ನಮ್ಮ ERSS ಮತ್ತು ಹೈವೇ ಪೆಟ್ರೋಲಿಂಗ್ ವಾಹನದ ಗಸ್ತು ಸಿಬ್ಬಂದಿಯವರೇ, ಅದೇ ರೀತಿ NHAI ಸಿಬ್ಬಂದಿ ಅಧಿಕಾರಿಯವರೇ, ಪ್ರಮುಖವಾಗಿ ಮಾಧ್ಯಮ ಮತ್ತು ಪತ್ರಕರ್ತ ಮಿತ್ರರೇ, ಈಗಾಗಲೇ ಕಳೆದ 1 ಗಂಟೆಗಳ ಕಾಲ ತಮಗೆ ಆಕ್ಸಿಡೆಂಟ್ಗಳ ಬಗ್ಗೆ ಸಾಕಷ್ಟು ವಿಚಾರಗಳು ತಿಳ್ಕೊಂಡಿದ್ದೇವೆ. ಕೇವಲ ಇದೊಂದು ಜಾಗೃತಿ ಕಾರ್ಯಕ್ರಮ ಅಂತಲ್ಲ, ಯಾಕಂದ್ರೆ ನಾವೆಲ್ಲರೂ ಇಲ್ಲಿ ಕೂತಿರೋರು ಜಾಗೃತರಾಗಿ ಒಂದು ಅಪಘಾತ ಸಂಭವಿಸಿದ ಸಂದರ್ಭದಲ್ಲಿ ಅಲ್ಲಿ ಎನ್ಫೋರ್ಸ್ ಮಾಡುವಂತ ಅಧಿಕಾರಿಗಳು ನಾವಿಲ್ಲಿ ಕೂತಿರೋರೆಲ್ಲ. ಇಲ್ಲಿ ಕೂತಿರೋರು ಪ್ರತಿಯೊಬ್ಬರು ಆಂಬುಲೆನ್ಸ್ ಇರ್ಬೋದು, ಹೆದ್ದಾರಿ ಸಹಾಯಕರು ಇರ್ಬೋದು, NHA ಅವರು ಇರ್ಬೋದು, ನಮ್ಮ ಪೊಲೀಸ್ ಸಿಬ್ಬಂದಿಯವರು ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇವರೆಲ್ಲರೂ ನೇರವಾಗಿ, ಪರೋಕ್ಷವಾಗಿ ಅಂತ ಹೇಳಲ್ಲ, ನೇರವಾಗಿ ಒಂದು ಅಪಘಾತ ಸಂಭವಿಸಿದಂತ ಸಂದರ್ಭದಲ್ಲಿ ಅಪಘಾತನ ಒಂದು ಅವರಲ್ಲಿ ಏನಾಗುತ್ತೆ, ಅದನ್ನ ಗೋಲ್ಡನ್ ಅವರ್ ಅಂತ ಏನ್ ಕರೀತಾರೆ, ಆ ಅವರನ್ನ ಸದುಪಯೋಗ ಪಡಿಸ್ಕೊಳೋದ್ರ ಮುಖಾಂತರ ಅಪಘಾತಕ್ಕೆ ಒಳಗಾದಂತ ವ್ಯಕ್ತಿನ ಜೀವ ಉಳಿಸ್ಲಿಕ್ಕೆ ಮತ್ತೆ ಅವ್ನಿಗೆ ಆಗ್ಬೋದಂತ ಆರೋಗ್ಯಕ್ಕೆ ಹಾನಿಕರಣ ವಿಚಾರಗಳನ್ನ ಆದಷ್ಟು ಕಡಿಮೆ ಮಾಡಲಿಕ್ಕೆ ಇಲ್ಲಿ ಕೂತಿರುವಂತ ತಂಡ ನಿರಂತರವಾಗಿ ಶ್ರಮ ವಹಿಸ್ತಾ ಇದೆ. ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಸಾಕಷ್ಟು ದಿನಗಳಿಂದ ಅನ್ಕೊಂತಿದ್ವಿ. ಒಂದು ಎರಡು ಕಾರ್ಯಕ್ರಮ ಹೊಸಪೇಟೆ ಮಾಡಿದ್ವಿ. ಬಟ್ ನಮ್ಮ ಜಿಲ್ಲೆ ಬಸ್ರು ಅವರನ್ನು ಅವಲಂಬಿತರು ಅದರಿಂದ ಒಳಪಡಬೇಕಾಗ್ತದೆ. ಸೊ ಇವುಗಳು ಅಪಘಾತಗಳಿಗೆ ಸಂಬಂಧಪಟ್ಟಾಗೆ ನಿರಂತರವಾಗಿ ನಮ್ಮ ಜಿಲ್ಲೆಯಲ್ಲಿ ನಾವು ಕ್ರಮಗಳು ಕೈಗೊಳ್ತಾ ಇದ್ದೀವಿ. ಫಾರ್ಚುನೇಟ್ ಅಂತ ಹೇಳಿದ್ರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕಳೆದ 3 ವರ್ಷಗಳಿಂದ ಆಕ್ಸಿಡೆಂಟ್ಗಳ ಪ್ರಮಾಣ ಕಡಿಮೆ ಆಗ್ತಾ ಬರ್ತಾ ಇದೆ. ಅದೊಂದು ಒಳ್ಳೆ. ಯಾಕಂತ ಹೇಳಿದ್ರೆ 2023ರಲ್ಲಿ 274 ಪ್ರಕರಣಗಳಿದ್ದಿದ್ದು 2000 ಸೇರಿ 17%.
ಮಾಡ್ಬೋದು, ತುಂಬಾ ಜನ ಸೇರಿದ್ರೆ ತುಂಬಾ ಮಾಡ್ಬೋದು ಅನ್ನೋದೊಂದು. ಅಂದ್ರೆ alone can do little, but if the group is big, we can do much ಅನ್ನೋದು. ಒಬ್ಬೊಬ್ರು ಅಳಿಲು ಸೇವೆ ಅಂತ ಏನು ಹೇಳ್ತೀವಿ ಸರ್ ನಾವು, ರಾಮಾಯಣದಲ್ಲಿ ಅಳಿಲು ಏನು ಸೇವೆ ಮಾಡಿದೆ ಅಲ್ಲ, ಅಷ್ಟೇ tiny thing that you can do is save someone else life. ನೀವು ಒಬ್ರು ಪ್ರಾಣ ಉಳಿಸಿದಂಗೆಲ್ಲ, ಅವ್ರ ಕುಟುಂಬದ ಒಬ್ಬ ದುಡಿಯೋ ಮಗ ಇರ್ಬೋದು, ಅವ್ರ ಜೀವನ ಉಳಿಸಿ ಅಂದರೆ you are making way for their better life ಅಂತ ಹೇಳ್ತಿದ್ದೀನಿ. Thank you sir organizing this event. I hope THO ಅವರು ಮತ್ತು ಅವ್ರ ಟೀಮ್ ನಿಮಗೆ ಎಜುಕೇಟ್ ಮಾಡುತ್ತೆ ಇದ್ರ ಬಗ್ಗೆ. If any help, anything regarding this, taluk administration is ready with you, it is always with you ಅಂತ ಹೇಳ್ತೀನಿ. Thank you.
ಅತಿ ಬೇಗ ಆ ವ್ಯಕ್ತಿನ ಇಮಿಡಿಯೇಟ್ ಆಗಿ ರಿಸಸಿಟೇಟ್ ಮಾಡಿ, ಒಬ್ಬ ಬ್ಲೀಡಿಂಗ್ ಆಗಿದ್ರೆ ಇಮಿಡಿಯೇಟ್ ಆಗಿ ಸ್ಟಾಪ್ ಮಾಡಿ, ಇಮಿಡಿಯೇಟ್ ಆಗಿ ಬ್ಯಾಂಡೇಜ್ ಹಾಕಿ, ತಾವುಗಳೇ ಒಂದು ಫಸ್ಟ್ ಏಡ್ ಮಾಡಿ ಕಳಿಸಿದ್ರೆ ಆ ವ್ಯಕ್ತಿನ ಇಮಿಡಿಯೇಟ್ ಆಗಿ 90.99% ಆ ವ್ಯಕ್ತಿನ ಜೀವನ ಆರಾಮಾಗಿ ಕಾಪಾಡ್ಬೋದು. ಇದು ಅಂದ್ರೆ ಏನಂದ್ರೆ, ಇದು ಗಾಬರಿ ಆಗಬಾರ್ದು ಯಾರು, ಅದೇ ನಮಗೆ ಮೇನ್ ಆಗಿರೋದು. ಇದು ಅರಿವು ಇರ್ತಕ್ಕಂಥ ವ್ಯಕ್ತಿಗಳು ತುಂಬಾ ಪೇಷನ್ಸ್ ಆಗಿ ನೀವೇನ್ ಮಾಡ್ಬೇಕು ಸ್ಟೆಪ್ಸ್ ಅನ್ನೋದು ಒಂದು ಪಾಯಿಂಟ್ ಟು ಪಾಯಿಂಟ್ ನೀವು ಅದೇ ರೀತಿ ಮಾಡ್ಕೊಂಡ್ರೆ ಆ ವ್ಯಕ್ತಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಆರಾಮಾಗಿ ಆಂಬುಲೆನ್ಸ್ ಕರೆಸಿ ನೀವೇನ್ ಸ್ಟೆಪ್ಸ್ ಮಾಡ್ಬೇಕನ್ನೋದು ನೀವು ತಿಳ್ಕೊಂಡು ಅದನ್ನೇ ಫಾಲೋ ಮಾಡಿದ್ರೆ, ನಾವು ಅಷ್ಟೇ ಮಾಡೋದು. ಎಲ್ಲರೂ ಚೀರಾಡ್ತಿರ್ತಾರೆ, ಅಲ್ಲಿ ಓಡಾಡ್ತಿರ್ತಾರೆ, ಇವಾಗ ಏನಾಗುತ್ತೆ, ಹಂಗಾಗುತ್ತೆ, ನೀರು ತಗೊಂಬ, ಅದು ತಗೊಂಬ, ಇದು ತಗೊಂಬ ಅಂತ. ಅವೆಲ್ಲ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ನಮ್ಮ ರವಿ ಸರ್ ಬಂದಿದ್ದಾರೆ, ಅವ್ರು ಹೇಳ್ತಾರೆ. ಬಟ್ ನಾನೊಂದು ಪಾಯಿಂಟ್ ಹೇಳೋ ಈ ರೀತಿಯಲ್ಲಿ ನಿಮ್ಗೊಂದು ಕಾಮನ್ ನಾನು ಹೇಳಿರ್ತೀನಿ, ಸರ್ ಎಲ್ಲ ಡೀಟೇಲ್ ಆಗಿ ಹೇಳ್ತಾರೆ. ಇದು ಆದ್ಮೇಲೆ ಅದನ್ನ
ಅವನಿಗೆ ಏನೂ ಆಗಿರೋದಿಲ್ಲ, ನೋವಿರ್ತದೆ ಅಷ್ಟೇ, ನೋವಿಂದ ಚೀರಾಡ್ತಿರ್ತಾನೆ, ಆಗಿ ಬಿದ್ದಿರ್ತಾರೆ, ಮಾತಾಡ್ತಿರಲ್ಲ, ಏನೂ ಇರೋದಿಲ್ಲ. ಅವರಿಗೆ ನಾವು ಗಮನ ಕೊಡ್ಬೇಕು ಫಸ್ಟ್. ಯಾಕೆಂದ್ರೆ ಅವ್ನಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಇರ್ಬೋದು, ಉಸಿರಾಟ ಸಮಸ್ಯೆ ಏನು, ಪಲ್ಸ್ ಕಡಿಮೆ ಆಗಿರ್ಬೋದು, ಶಾಕ್ ಆಗಿರ್ಬೋದು. ಸೊ ಅವನ್ನ ನಾವು ಫಸ್ಟು ಟ್ರೀಟ್ ಮಾಡಬೇಕಾಗ್ತದೆ. ಮತ್ತೆ ಅಲ್ಲಿ ಹೋಗಿ ಎಲ್ಲ ಪೇಷಂಟ್ನು ಸಡನ್ ಆಗಿ ಎತ್ತಿ ಮೂವ್ ಮಾಡಬಾರ್ದು. ಎಲ್ಲಾರು ಪೇಷಂಟ್ ಸಡನ್ ಆಗಿ ಹೋಗಿ ಎತ್ತೋದು, ಮೂವ್ ಮಾಡೋದು ಅವೆಲ್ಲ ಮಾಡಬಾರ್ದು. ಸಪೋಸ್ ಏನಾದರೂ ಸ್ಪೈನಲ್ ಕಾರ್ಡ್ ಇಂಜುರಿ ಏನಾಗಿದೆ, ಸ್ಪೈನ್ ಇಂಜುರಿ ಆಗಿದ್ರೆ ಆ ಪೇಷಂಟ್ನ ಮೂವ್ ಮಾಡಲಿಕ್ಕೆ ಅದಕ್ಕೆ ಆದಂಥ ಒಂದು ನಿಯಮ ಇರ್ತದೆ. ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿದ್ದಾಗ ಪೇಷಂಟ್ ಮೂವ್ ಆಗೋದಕ್ಕೆ ಆಗೋದಿಲ್ಲ, ಅವನು ಆ್ಯಕ್ಚುಲಿ ಸುಮ್ಮನೆ ಮಲ್ಕೊಂಡ್ಬಿಟ್ಟಿರ್ತಾನೆ ಅವನು. ಅವಾಗ ಏನು ಮಾಡಬೇಕು, ಒಂದು ನಾಲ್ಕೈದು ಜನ ಆದರೂ ಬೇಕಾಗ್ತದೆ ಆ ಥರ ಪೇಷಂಟ್ನ ಮೂವ್ ಮಾಡ್ಬೇಕಂತಂದ್ರೆ. ಅವಾಗ ಏನು ಮಾಡಬೇಕು, ಒಬ್ಬ ತಲೆ ಹಿಡ್ಕೊಳ್ಬೇಕಾಗ್ತದೆ, ತಲೆ ಮತ್ತೆ ಕುತ್ತಿಗೆ ಭಾಗ ಹಿಡ್ಕೊಳ್ಬೇಕು, ಮತ್ತೆ ಒಬ್ಬ ಭುಜದ ಭಾಗ ಹಿಡ್ಕೊಳ್ಬೇಕು.
ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಮಾನ್ಯ SP ಸಾಹೇಬರು ವಹಿಸಿಕೊಂಡಿದ್ದಾರೆ. ಈ ಭಾಗದ ಯುವ ಅಧಿಕಾರಿ ತಹಶೀಲ್ದಾರ್ ಮೇಡಮ್ ಅವರು ಮತ್ತು ಅಧ್ಯಕ್ಷರಾದ ಶಿವಣ್ಣ ಅವರು, ನಮ್ಮ THO Pradeep sir ಅವರು, ರವಿಕುಮಾರ್, ನಿಮಗೆ ವಿಶೇಷವಾಗಿ ಉಪನ್ಯಾಸ ನೀಡಲು ಇವತ್ತು ರವಿಕುಮಾರ್ ಸರ್ ಬಂದಿದ್ದಾರೆ. ಹಾಗೂ ಇದಕ್ಕೆಲ್ಲ ಕಾರ್ಯಕ್ರಮದ ಉತ್ತಮ ರೀತಿಯಲ್ಲಿ ಮೂಡಿ ಬರಲಿಕ್ಕೆ ನಮ್ಮ ಎಲ್ಲ ಅಧಿಕಾರಿಗಳು, ಇನ್ಸ್ಪೆಕ್ಟರ್ಸು ಮತ್ತು PSI ಎಲ್ಲ ಬಹಳಷ್ಟು ಶ್ರಮವಹಿಸಿದ್ದಾರೆ. ಅವರು ಕೂಡ ಇಲ್ಲಿ ಹಾಜರಿದ್ದಾರೆ. ನಮ್ಮೆಲ್ಲ ಪೊಲೀಸ್ ಸಿಬ್ಬಂದಿ, ವಿಶೇಷವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಅಂದರೆ ಹೆದ್ದಾರಿ ಸಹಾಯಕರು, ಸಹಾಯಕರು ಅನ್ನೋದಕ್ಕಿಂತ ಸೇನಾನಿಗಳಂದ್ರೆ ಒಳ್ಳೇದೇನಂತ ಹೇಳಿ ಶಬ್ದ, ಅಷ್ಟೊಂದು ಒಳ್ಳೆ ರೀತಿಯಲ್ಲಿ ಎಲ್ಲ ಕೆಲಸಗಳು ಮಾಡ್ತಾ ಇದ್ದೀರಾ. ಅದರ ಜೊತೆಗೆ ಆಂಬುಲೆನ್ಸ್ ಡ್ರೈವರ್ಗಳು, ERSS ಮತ್ತು 108 ಸಿಬ್ಬಂದಿಗಳು ಹಾಗೂ ನಮ್ಮೆಲ್ಲ ಏನಿದೆ ಸಿಬ್ಬಂದಿಗಳು ಹಾಜರಿದ್ದೀರಾ. ಅದರ ಜೊತೆಗೆ ಇದನ್ನು ವ್ಯವಸ್ಥಿತವಾಗಿ ಜನರಿಗೆ ತಲುಪಿಸುವಂಥ ಕೆಲಸ ನಮ್ಮ ಪತ್ರಿಕಾ ಮಿತ್ರರು ಮಾಡ್ತಾ ಇದ್ದಾರೆ, ಅವರು ಕೂಡ ಹಾಜರಿದ್ದಾರೆ. ಸೊ ಇವತ್ತು ಈ ಕಾರ್ಯಕ್ರಮ ಕಟ್ಟಲಿಕ್ಕೆ ಮತ್ತೆ ನಮಗೆ ಅಪಘಾತದಲ್ಲಿ ಭೀಕರ ಗಂಭೀರವಾಗಿ ಗಾಯಗೊಂಡಾಗ ಅವ್ರನ್ನ ಇಮಿಡಿಯೇಟ್ ಏನಿದೆ ನಾವು ಆಸ್ಪತ್ರೆಯನ್ನು ಕಳಿಸೋದಾಯಿತು, ಅಥವಾ ಹೆದ್ದಾರಿಯನ್ನು ಏನಿದೆ ಒಂದು ಸಂಚಾರಕ್ಕೆ ಸುಗಮಗೊಳಿಸೋದಾಯಿತು, ಅವನ್ನೆಲ್ಲವನ್ನು ಮಾಡ್ಬೇಕಂದ್ರೆ ಇಮಿಡಿಯೇಟ್ ನಾವಲ್ಲಿ ರಶ್ ಆಗ್ಬೇಕಾಗತ್ತೆ. ಹೀಗಾಗಿ ನೀವುಗಳೆಲ್ಲ ಏನಿದೆ ಆ ಕೆಲಸನ ಸುಮಾರು ವರ್ಷಗಳಿಂದ, ಇವತ್ತಲ್ಲ ಸುಮಾರು ವರ್ಷಗಳಿಂದ ವ್ಯವಸ್ಥಿತವಾಗಿ ನೀವು ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಹೀಗಾಗಿ ಆಮೇಲೆ ನಮ್ಮ ಆಂಬುಲೆನ್ಸ್ ಅಲ್ಲಿ ಹೋದಾಗ ಕೆಲವೊಂದು ಪೇಷಂಟ್ ಜೊತೆ ಆಯ್ತು, ಯಾವ ಥರ ನಾವು ಅವ್ರನ್ನ ಟ್ರೀಟ್ ಮಾಡ್ಬೋದಾಯ್ತು, ಪ್ರಾಥಮಿಕ ಏನಿದೆ ಚಿಕಿತ್ಸೆ ಕೊಡೋದ್ರ ಜೊತೆಗೆ ಅವ್ರನ್ನ ಶಿಫ್ಟ್ ಮಾಡೋ ವಿಧಾನಗಳು ಏನಿದೆ ನಾವೆಲ್ಲ ಒಂದಿಷ್ಟು ಕಲ್ತ್ಕೊಂಡಿದ್ವಿ. ಆದ್ರೆ ಇನ್ನೊಂದಿಷ್ಟು ಏನಿದೆ ಉತ್ತಮ ರೀತಿ ಮಾಡಲಿಕ್ಕೆ ಇವತ್ತು ಡಾಕ್ಟರ್ ರವಿಕುಮಾರ್ ಅವರು ನಮಗೆ ಅವರು ಮಾರ್ಗದರ್ಶನ ಮಾಡ್ಲಿಕ್ಕಿದ್ದಾರೆ. ಅದರ ಜೊತೆಗೆ ನೀವೇನು ಹಗಲಿರುಳು ಕೆಲಸ ಮಾಡ್ತಾ ಇದ್ದೀರಾ, ರಾತ್ರಿ 1 ಗಂಟೆ ಆದ್ರೂ ಇಮಿಡಿಯೇಟ್ ರೋಡಿಗೆ ಹೋಗ್ತಿದ್ದೀರಾ. ಹಾಗಾಗಿ ನೀವು ಕೂಡ ನಿಮ್ಮ ಕುಟುಂಬನೂ ನೀವು ಕೂಡ ಸುರಕ್ಷಿತ ಇದ್ದೀರಾ. ಹೆದ್ದಾರಿ ಸೇನಾನಿಗಳಿಗೆ SP ಸಾಹೇಬರ ನೇತೃತ್ವದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಹೆಲ್ಮೆಟ್ಗಳನ್ನು ಏನಿದೆ ಇಲಾಖೆಯಿಂದ ಒಂದು ಕೊಡೋ ಒಂದು ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಅದರ ಜೊತೆಗೆ ರಿಫ್ಲೆಕ್ಟರ್ ಜಾಕೆಟ್ಗಳನ್ನು ಕೂಡ ಹೆದ್ದಾರಿ ಸಹಾಯಕರಿಗೆ ಮತ್ತು ಆಂಬುಲೆನ್ಸ್ ಡ್ರೈವರ್ಗೆ ಆಂಬುಲೆನ್ಸ್ ಏನು ಮಾಡಿದ್ದೀವಿ. ಅದ್ರ ಜೊತೆಗೆ ಈ ಕಾರ್ಯಕ್ರಮ ಮುಗಿದ ನಂತರ ನಾವು ಏನಿದೆ ಒಂದು ಸರ್ಕಾರ ಅಂದ್ರೆ ಎಲ್ಲರಿಗೂ ನಾವು ಕೊಡ್ಲಿಕ್ಕಾಗಲ್ಲ, ಎಷ್ಟು ಜನರಿಗೆ ಆಗತ್ತೆ, ಒಂದಿಷ್ಟು ಸಾರ್ವಜನಿಕರಿಗೂ ಕೂಡ ಹೆಲ್ಮೆಟ್ ಕೊಟ್ಟು ನಾವು ಹೆದ್ದಾರಿ ಪಕ್ಕದಲ್ಲಿ ವಾಸ ಇರೋದ್ರಿಂದ ನಾವು ಕಡ್ಡಾಯವಾಗಿ ಹೆಲ್ಮೆಟ್ ನಾವು ಬಳಸಬೇಕು ಅಂತ ಹೇಳಿ ಒಂದು ಏನಿದೆ ಒಂದು ಮೆಸೇಜ್ ಕೊಡೋ ಉದ್ದೇಶದಿಂದ ಇವತ್ತು SP ಸಾಹೇಬರು ಸಾರ್ವಜನಿಕರಿಗೂ ಕೂಡ ಅಲ್ಲಿ ಹೆಲ್ಮೆಟ್ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಸೊ ಹೀಗಾಗಿ ಇವತ್ತು ಏನು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ, ಇದನ್ನ ಅದು ಫಲಪ್ರದ ಆಗ್ಬೇಕು. ಮತ್ತೆ ಏನು ಇಲ್ಲಿ ತಜ್ಞರು ಬಂದಿದ್ದಾರೆ, ನಿಮಗೆ ಅದ್ರ ಬಗ್ಗೆ ಹೇಳ್ತಾರೆ, ಅದನ್ನ ಸ್ವಲ್ಪ ಮನದಟ್ಟು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸಹಕಾರ ಇದು ಕಂಟಿನ್ಯೂ ಇರಲಿ ಅಂತ ಹೇಳ್ತಾ.
ಅಂತ
ಮಲ್ಲೇಶ್ ದೊಡ್ಡಮನಿ ಸರ್ ಅವರಿಗೆ, ಅಣ್ಣನ ಸಮಾನವಾದಂಥ ನಮ್ಮ ಕಾವಲಿ ಶಿಲ್ಪಣ್ಣ ಅವ್ರಿಗೂ ಹಾಗೂ ತಹಶೀಲ್ದಾರ್ ಮೇಡಮ್ ಅವ್ರಿಗೂ ಹಾಗೂ ನಮ್ಮ ಸರ್ಗೂ ಹಾಗೂ ಮುಂದೆ ಈ ಒಂದು ಹೆದ್ದಾರಿ ಸಹಾಯಕರು ಇರ್ತಕ್ಕಂಥ ಎಲ್ಲರೂ, ಪೊಲೀಸ್ ಇಲಾಖೆಯಲ್ಲಿ ಉನ್ನತ ಅಧಿಕಾರಿಗಳಿಗೂ ಹಾಗೂ ಎಲ್ಲ ಸಿಬ್ಬಂದಿಗಳಿಗೂ, ಮೀಡಿಯಾದವರಿಗೂ ನಮಸ್ಕಾರ ಅಂತ ಹೇಳ್ತಾ, ಈ ಒಂದು ಹೆದ್ದಾರಿ ಸಹಾಯಕರು ಮತ್ತು ಆಂಬುಲೆನ್ಸ್ ಚಾಲಕರಿಗೆ ಒಂದು ಸುರಕ್ಷತಾ ಕಾರ್ಯಕ್ರಮ ಈ ಎಂದೂ ನಡೆದಿಲ್ಲ. ನಾನು ತಾಲೂಕು ವೈದ್ಯಾಧಿಕಾರಿಗಳಿಗೆ ಎರಡನೇದು ಕಾರ್ಯಕ್ರಮ ನಡೀತಾ ಇದೆ. ಬಟ್ ಇದೊಂದು ಅರವಿಂದ್ ಕಾರ್ಯಕ್ರಮ ನಡೆದಿರಲಿಲ್ಲ. ಬಟ್ ಅದು ಏನೋ ಬೇರೆ ಒಂದು ಡಿಸ್ಕಷನ್ಸ್ ಆಗಿ ನಾನು ಅಟೆಂಡ್ ಆಗಿದೆ. ಬಟ್ ಆ ದಿನ ನಾವು ಕೂಡ ಅಂದ್ಕೊಂಡಿದ್ವಿ, ಇದೊಂದು ಎಲ್ಲರಿಗೂ ಹೆದ್ದಾರಿ ಸಹಾಯಕರು ಮತ್ತು ಆಂಬುಲೆನ್ಸ್ ಚಾಲಕರದ್ದು ಒಂದು ತುಂಬ ಸ್ಪೆಸಿಫಿಕ್ ಪಾಯಿಂಟ್ ತುಂಬ ಇಷ್ಟ ಆಯ್ತು ನನಗೆ. ಮಾನ್ಯ DHS ಅವರು ಕಾಲ್ ಮಾಡಿ ಹೇಳಿದ್ರು, SP sir ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಇದೆ. ಸೊ ಎಲ್ಲ ಇರ್ತಕ್ಕಂಥ ಆಂಬುಲೆನ್ಸ್ ಡ್ರೈವರ್ಗಳು ಕೂಡ ಇದ್ರ ಒಂದು ಅರಿವಿನ ಕಾರ್ಯಕ್ರಮ ಆದರೆ ಸೊ ಎಷ್ಟೋ ಜೀವಗಳು ಒಂದು ಅಪಘಾತ ಅಂತ ಬಂದಾಗ ಯಾವಾಗ ಆಗುತ್ತೆ, ಯಾವಾಗ ಹೇಳಿ ಕೇಳಿ ಬರಲ್ಲ, ಸಡನ್ ಆಗಿ ಆಗುವಂಥದ್ದು ಸಂದರ್ಭಗಳು ನೀವು ನೋಡಿದ್ದೀರಿ, ಸನ್ನಿವೇಶಗಳು ಆಗಿದೆ. ಸೊ ಅಪಘಾತ ಅಂತ ಆದ್ಮೇಲೆ ಅಲ್ಲಿಂದ ಆಸ್ಪತ್ರೆಗೆ ಶಿಫ್ಟ್ ಮಾಡುವಂಥದ್ದು ಒಂದು ಗೋಲ್ಡನ್ ಅವರ್ ಅಂತ ಹೇಳ್ತೀವಿ. ಗೋಲ್ಡನ್ ಅವರ್ ಅಂದ್ರೆ ಒಬ್ಬ ವ್ಯಕ್ತಿ ಜೀವಕ್ಕೆ ಅವಶ್ಯಕತೆ ಆದಂಥ ಆ ಒಂದು ಮಿನಿಟ್ಸ್, ಗೋಲ್ಡನ್ ಮಿನಿಟ್ಸ್ ಅಂತ ಹೇಳ್ತೀವಿ ನಾವು. ಅದರಲ್ಲಿ ನಾವು ಮೊದಲಾಗಿ ನಾವು ಫಸ್ಟ್ ಚೆಕ್ ಮಾಡೋದೇ ಇದೆ ಏನಂದ್ರೆ, ಮಗು ಈಗ ಯಾವುದೋ ಒಂದು ವ್ಯಕ್ತಿ ಒಂದು ಅನ್ಕಾನ್ಷಿಯಸ್ ಆಗಿ ಬಿದ್ದಾಗ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಅದು ಮುಖ್ಯ ಅಲ್ವಾ? ಈಗ ನಾವೇನು ಫಸ್ಟ್ ನಾವು ಚೆಕ್ ಮಾಡೋದು ABC ಅಂತೇಳಿ ಚೆಕ್ ಮಾಡ್ತೀವಿ, ಏರ್ವೇ, ಬ್ರೀದಿಂಗ್ ಅಂಡ್ ಸರ್ಕ್ಯುಲೇಷನ್ ಅಂತೇಳಿ ಚೆಕ್ ಮಾಡ್ತೀವಿ. ಏರ್ವೇ ಅಂದ್ರೆ ಮೂಗಿಂದ ಬಾಯಿಂದ ಉಸಿರಾಡತಕ್ಕಂಥದ್ದು, ಅವ್ರಲ್ಲಿ ಉಸಿರಾಟ ಆಗ್ತಾ ಇದಲ್ಲ ಅಂದ್ರೆ ಏನಾದ್ರು ಬ್ಲಾಕ್ ಏನಾದ್ರು ಇದನ್ನ ಅದನ್ನ ಚೆಕ್ ಮಾಡ್ಬೇಕಾಗಿರುತ್ತೆ. ಅನ್ಕಾನ್ಷಿಯಸ್ ಆಗಿ ಬಿದ್ದಾನಂದ್ರೆ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಅದು ತುಂಬಾ ಮುಖ್ಯ ಆಗುತ್ತೆ. ಸರ್ಕ್ಯುಲೇಷನ್ ಅಂದ್ರೆ ನಾವು ಪಲ್ಸ್ ನೋಡ್ತೀವಿ. ಇವು ಏನು ಏರ್ವೇ ಬ್ರೀದಿಂಗ್ ಇಲ್ಲ ಅಂತ ಏನಾದ್ರು ಏನೋ ಅಡ್ಡ ಏನಾದ್ರು ಸಿಕ್ಕಾಕೊಂಡ ಏನ್ ನೋಡಿ ತೆಗಿಬೇಕು ಅಂತ ಹೇಳ್ತೀವಿ ಹಾಸ್ಪಿಟ್ಲಲ್ಲಿ. ಅದು ಸರ್ಕ್ಯುಲೇಷನ್ ಅಂದ್ರೆ ಪಲ್ಸ್ ನೋಡ್ತೀವಿ, ಪಲ್ಸ್.
ಸರ್ ಅವರೇ ಹಾಗೂ ಈ ಒಂದು ತಾಲೂಕಿನ ದಂಡಾಧಿಕಾರಿಗಳಾದಂಥ ವೆಂಕಟರಮಣ ಅವರೇ ಹಾಗೂ DYP sir ಅವರೇ, ಇವತ್ತಿನ ದಿನ ಏನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ, ಹೆದ್ದಾರಿ ಸಹಾಯಕರು ಮತ್ತು ಆಂಬ್ಯುಲೆನ್ಸ್ ಚಾಲಕರುಗಳಿಗೆ ಹೆದ್ದಾರಿ ಸುರಕ್ಷತಾ ಅರಿವು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಒಂದು ಸ್ವಲ್ಪ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಆಕ್ಸಿಡೆಂಟ್ ಆದಾಗ, ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಹೇಳಲಿಕ್ಕೆ. ಏನಂತಂದ್ರೆ, ಈಗಿನ ಒಂದು ಫಾಸ್ಟ್ ಯುಗ ಇದು ಯಾರಿಗೂ ಸಮಾಧಾನ ಅನ್ನೋದಿಲ್ಲ. ಎಲ್ಲರಿಗೂ 80, 90, 100, 150 ಕಿಲೋಮೀಟರ್ ಫಾಸ್ಟ್ ಯಾರಾದ್ರೂ ಯಾರಿಗೂ ಸಮಾಧಾನ ಅನ್ನೋದಿಲ್ಲ. ಈ ಥರ ಇದ್ದಾಗ ಆಕ್ಸಿಡೆಂಟ್ ಅನ್ನೋದು ವೆರಿ ಅನ್ಫಾರ್ಚುನೇಟ್. ಇದು ಏನಾಗಿದೆ, ಅನ್ಫಾರ್ಚುನೇಟ್ ಇನ್ಸಿಡೆಂಟ್ಸ್. ಇದು ಆಕ್ಸಿಡೆಂಟ್ ಅನ್ನೋ ಪದನೇ ಅನ್ಫಾರ್ಚುನೇಟ್. ಆಕ್ಸಿಡೆಂಟ್ ಆದ ಜನಗಳಿಗಿರ್ಬೋದು, ಅಲ್ಲಿ ಪಕ್ಕ ಯಾರು ಇರ್ತಾರೆ ಅವ್ರಿಗೂ ಯಾರು ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಏನ್ ಮಾಡ್ಬೇಕು ಈ ಸಮಯದಲ್ಲಿ? ಯಾರಲ್ಲಿ ಹತ್ರದಲ್ಲಿ ಇರ್ತಾರೆ ಅವರು ಆ ಒಂದು ಇನ್ಸಿಡೆಂಟ್ ಆದಾಗ ಎಷ್ಟು ನೀವು ಹೆಲ್ಪ್ ಮಾಡ್ತೀರಿ, ಅವ್ರಿಗೆ ಎಷ್ಟು ಫಾಸ್ಟಾಗಿ ಹೆಲ್ಪ್ ಮಾಡ್ತೀರಿ, ಆ ಒಂದು ಜೀವನನ ಕಾಪಾಡುತ್ತೆ ಅಲ್ಲಿ. ವೆರಿ ವೆರಿ ಮಚ್ ಆ ಗೋಲ್ಡನ್ ಅವರ್ ಏನು 1 ಅವರಲ್ಲಿ ನಾವು ಏನ್ ಮಾಡ್ತೀವಿ ಅದು ತುಂಬಾ ಸಹಾಯಕ ಆಗ್ತದೆ.
ಏನು ಇವಾಗ ಆಕ್ಸಿಡೆಂಟ್ ಆಗಿದೆ, ಫಸ್ಟ್ ಏನ್ ಮಾಡಬೇಕು? ಆಕ್ಸಿಡೆಂಟ್ ಆದಾಗ ನಮ್ದು 108 ಆಂಬುಲೆನ್ಸ್ ಇರ್ತದೆ. 108 ಆಂಬುಲೆನ್ಸ್ಗಾಗ್ಲಿ ಅಥವಾ ಹೆದ್ದಾರಿ ಆಂಬುಲೆನ್ಸ್ ಇರ್ತದೆ, ಅದಕ್ಕಾಗ್ಲಿ ಫೋನ್ ಮಾಡಬೇಕು. ಫೋನ್ ಮಾಡಿದ ತಕ್ಷಣ ಅವ್ರಿಗೆ ಏನೇನು ಇನ್ಫಾರ್ಮೇಶನ್ ಕೊಡ್ಬೇಕು ನಾವು? ಫೋನ್ ಮಾಡಿ 108 ಫೋನ್ ಮಾಡಿದಾಗ ಎಲ್ಲಿ ಯಾವ ಲೊಕೇಶನ್ ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಆಕ್ಸಿಡೆಂಟ್ ಆದಾಗ ಏನೇನಾಗಿದೆ, ಇಂಜುರೀಸ್ ಏನೇನಿದಾವೆ, ಇಷ್ಟು ಇನ್ಫಾರ್ಮೇಶನ್ ಕ್ಲಿಯರ್ ಆಗಿ ಅವರಿಗೆ ಇನ್ಫಾರ್ಮೇಶನ್ ಕೊಡಬೇಕು. ಅವಾಗ ಅವರಿಗೆ ಎಷ್ಟು ವಾಹನಗಳು, ಎಷ್ಟು ಆಂಬುಲೆನ್ಸ್ನ ಅಲ್ಲಿಗೆ ಕಳಿಸ್ಬೇಕು ಅನ್ನೋದು ಅವರಿಗೆ ಸರಿಯಾದ ಒಂದು ಮಾಹಿತಿ ಸಿಗ್ತದೆ. ಮತ್ತೆ ಇನ್ನೊಂದು, ಮತ್ತೆ ಯಾರು ಇನ್ಫಾರ್ಮೇಶನ್ ಕೊಡ್ತೀರಿ ಆಂಬುಲೆನ್ಸಿಗೆ, ಅವರು ಹೋಗಬಾರ್ದು. ಆ ಘಟನೆ ಸ್ಥಳದಲ್ಲೇನೆ ಆಂಬುಲೆನ್ಸ್ ಎಲ್ಲ ಬರೋವರೆಗೂ ಅಲ್ಲೇ ಇದ್ದು ಅವರಿಗೆ ಮಾರ್ಗದರ್ಶನ ಕೊಡ್ಬೇಕು. ದೇವಸ್ಥಾನ ಇರ್ಬೋದು, ಇಲ್ಲ ಯಾವುದೋ ಒಂದು ಕ್ರಾಸ್, ಏನೋ ಒಂದು ಲೊಕೇಶನ್ ಇರ್ತದೆ, ನಿಮಗೆ ಗೊತ್ತಿರುತ್ತೆ. ಆ ಒಂದು ಲೊಕೇಶನ್ ಕರೆಕ್ಟ್ ಆಗಿ ಹೇಳಿದ್ರೆ ಆಂಬುಲೆನ್ಸ್ ಇಮಿಡಿಯೇಟ್ ಆಗಿ ಅಲ್ಲಿ ಹೋಗ್ಲಿಕ್ಕೆ ತುಂಬಾ. ಮತ್ತೆ ಅಲ್ಲಿರ್ತಕ್ಕಂಥ ಜನ, ಅಲ್ಲಿ ಯಾರು ಆಕ್ಸಿಡೆಂಟ್, ಅವರು ಇಮಿಡಿಯೇಟ್ ಆಗಿ ಏನ್ ಮಾಡ್ಬೇಕು, ಫಸ್ಟ್ ಅವ್ರ ಸೇಫ್ಟಿನೂ ನೋಡ್ಕೋಬೇಕು. ಅಲ್ಲಿ ಆದಾಗ ಈಗ ಎಲ್ಲೋ ಆಕ್ಸಿಡೆಂಟ್ ರೋಡ್ ಸೈಡ್ ಅಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಆಕ್ಸಿಡೆಂಟ್ ಆಗಿರ್ತದೆ, ಅವ್ನು ರೈಟ್ ಸೈಡ್ ಅಲ್ಲಿ ಇದ್ದು ನೋಡ್ತಾನ. ಆಕ್ಸಿಡೆಂಟ್ ಆಯ್ತು ಅನ್ನೋ ಒಂದು ಭಯಕ್ಕೆ ಅವನು ಸಡನ್ ಆಗಿ ರೋಡ್ ಕ್ರಾಸ್ ಮಾಡಿ ಬಂದ್ಬಿಡ್ತಾನ. ಆದ್ರೆ ಅವನಿಗಲ್ಲಿ ರೋಡಲ್ಲಿ ಅವನಿಗೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರ್ತದೆ. ಅವನು ರೋಡ್ ಟ್ರಾಫಿಕ್ ಹಿಂದೆ ಆ ಕಡೆ ರೈಟ್ ಸೈಡ್ ಲೆಫ್ಟ್ ಸೈಡ್ ಅಲ್ಲಿ ನೋಡ್ಕೊಂಡು ನಿಧಾನಕ್ಕೆ ಬರ್ಬೇಕು. ಅವನು ಆಕ್ಸಿಡೆಂಟ್ ಸ್ಥಳಕ್ಕೆ ಬರ್ಬೇಕು. ಆಕ್ಸಿಡೆಂಟ್ ಸ್ಥಳಕ್ಕೆ ಬಂದು ಆಕ್ಸಿಡೆಂಟ್ ಸ್ಥಳದಲ್ಲಿ ಫಸ್ಟ್ ನೋಡ್ಬೇಕು ಏನಾಗಿದೆ ಅಂತ ಹೇಳ್ಬಿಟ್ಟು. ಫಸ್ಟ್ ಆಕ್ಸಿಡೆಂಟ್ ಆದಾಗ ಅಲ್ಲಿ ಪೊಟೆನ್ಷಿಯಲ್ ಡೇಂಜರ್ಸ್ ಏನಿದೆ ಆಕ್ಸಿಡೆಂಟ್ ಟೈಮ್ ಇದರಲ್ಲಿ. ಆಕ್ಸಿಡೆಂಟ್ ಆದಾಗ ಒಂದು ವೆಹಿಕಲ್ಸ್ ಇದಾಗಿರುತ್ತೆ, ಅಲ್ಲಿ ಏನಾದ್ರು ಫ್ಯೂಯಲ್ ಲೀಕೇಜ್ ಆಗ್ತಿರ್ಬೋದು. ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಸ್ವಲ್ಪ ಕೇರ್ಫುಲ್ ಆಗಿ ಅವರು ಅದನ್ನ ಹ್ಯಾಂಡಲ್ ಮಾಡ್ಬೇಕಾಗ್ತದೆ. ಮತ್ತೆ.